ಎರಡನೆಯ ಸುತ್ತು 11ನೆಯ ಪ್ರಶ್ನೆ. ನಮ್ಮ ರಾಜ್ಯಕ್ಕೆ ಕರ್ನಾಟಕ ಎಂದು ಯಾವಾಗ ನಾಮಕರಣ ಮಾಡಲಾಯಿತು? ನಮ್ಮ ರಾಜ್ಯಕ್ಕೆ ಕರ್ನಾಟಕ ರಾಜ್ಯ ಎಂದು ಯಾವಾಗ ನಾಮಕರಣ ಮಾಡಲಾಯಿತು? ನಿಮ್ಮ ಆಯ್ಕೆಗಳು: ಆಯ್ಕೆ 1 1957, ಆಯ್ಕೆ 2 1958, ಆಯ್ಕೆ 3 1947, ಆಯ್ಕೆ 4 1956.
ಆಯ್ಕೆ 4 1956.
ಕರೆಕ್ಟಾಗಿದೆ ಉತ್ತರ? ಯೋಚನೆ ಮಾಡೋಂಗಿಲ್ಲ. ನಮ್ಮ ರಾಜ್ಯಕ್ಕೆ ಕರ್ನಾಟಕ ಎಂದು 1956ರಲ್ಲಿ ನಾಮಕರಣ ಮಾಡಲಾಯಿತು. ಸರಿಯಾದ ಉತ್ತರ. 2 ಅಂಕಗಳನ್ನು ಪಡೆದುಕೊಂಡಿದ್ದೀರಿ. ಮುಂದಿನ ತಂಡಕ್ಕೆ 12ನೆಯ ಪ್ರಶ್ನೆ. ಕರ್ನಾಟಕದ ಅತಿ ದೊಡ್ಡ ನಗರ ಯಾವುದು? ಓಕೆ, ಆಯ್ಕೆ 1 ವಿಜಯಪುರ, ಆಯ್ಕೆ 2 ಬೆಳಗಾವಿ, ಆಯ್ಕೆ 3 ಬೆಂಗಳೂರು, ಆಯ್ಕೆ 4 ಗುಲ್ಬರ್ಗ. ಇನ್ನೊಂದು ಸತಿ ನಿಮ್ಮ ಆಯ್ಕೆ 1 ವಿಜಯಪುರ, ಆಯ್ಕೆ 2 ಬೆಳಗಾವಿ, ಆಯ್ಕೆ 3 ಬೆಂಗಳೂರು, ಆಯ್ಕೆ 4 ಗುಲ್ಬರ್ಗ.
Sir, B Belagavi.
B Belagavi. ಕರ್ನಾಟಕದ ಅತಿ ದೊಡ್ಡ ನಗರ ಬೆಳಗಾವಿ. ತಪ್ಪಾದ ಉತ್ತರ. ನಿಮ್ಮ ಪ್ರಶ್ನೆಯನ್ನು ಪಾಸ್ ಮಾಡ್ತೀವಿ ಮೊದಲ ತಂಡಕ್ಕೆ. ಕರ್ನಾಟಕದ ಅತಿ ದೊಡ್ಡ ನಗರ ಯಾವುದು? ನಿಮ್ಮ ಆಯ್ಕೆಗಳು: ಆಯ್ಕೆ 1 ವಿಜಯಪುರ, ಆಯ್ಕೆ 2 ಬೆಳಗಾವಿ, ಆಯ್ಕೆ 3 ಬೆಂಗಳೂರು, ಆಯ್ಕೆ 4 ಗುಲ್ಬರ್ಗ.
ವಿಜಯಪುರ.
ತಪ್ಪಾದ ಉತ್ತರ. ಕರ್ನಾಟಕದ ಅತಿ ದೊಡ್ಡ ನಗರ ಬೆಂಗಳೂರು. ಸರಿಯಾದ ಉತ್ತರ. ಜಿಲ್ಲೆ ಬೇರೆ, ನಗರ ಬೇರೆ, ಅರ್ಥ ಆಯ್ತಲ್ಲ? ಜಪಾನ್ನಲ್ಲಿ ಯಾವ ಕರೆನ್ಸಿಯನ್ನು ಬಳಸಲಾಗುತ್ತದೆ? ನಿಮ್ಮ ಆಯ್ಕೆ: ಆಯ್ಕೆ 1 ರೂಪಾಯಿ, ಆಯ್ಕೆ 2 ಯೆನ್, ಆಯ್ಕೆ 3 ಡಾಲರ್, ಆಯ್ಕೆ 4 ಪೈಸೆ. ಇನ್ನೊಂದು ಸತಿ ಹೇಳ ಆಯ್ಕೆಗಳನ್ನು. ಜಪಾನ್ನಲ್ಲಿ ಯಾವ ಕರೆನ್ಸಿಯನ್ನು ಬಳಸಲಾಗುತ್ತದೆ? ನಿಮ್ಮ ಆಯ್ಕೆ 1 ರೂಪಾಯಿ, ಆಯ್ಕೆ 2 ಯೆನ್, ಆಯ್ಕೆ 3 ಡಾಲರ್, ಆಯ್ಕೆ 4 ಪೈಸೆ.
ಡಾಲರ್.
ಡಾಲರ್. ವಿಚಾರ ಮಾಡಿ. ಪೈಸೆ. ಪೈಸೆ ತಪ್ಪಾದ ಉತ್ತರ. ನಿಮ್ಮ ಪ್ರಶ್ನೆಯನ್ನು ಪಾಸ್ ಮಾಡಲಾಗಿದೆ. ಪ್ರಶ್ನೆ ಬಿ ಗುಂಪಿಗೆ. ಜಪಾನ್ನಲ್ಲಿ ಯಾವ ಕರೆನ್ಸಿಯನ್ನು ಬಳಸಲಾಗುತ್ತದೆ? ನಿಮ್ಮ ಆಯ್ಕೆ ರೂಪಾಯಿ, ಆಯ್ಕೆ 2 ಯೆನ್, ಆಯ್ಕೆ 3 ಡಾಲರ್, ಆಯ್ಕೆ 4 ಪೈಸೆ.
ಎನ್.
ಯೆನ್ ಸರಿಯಾಗಿದೆ ಉತ್ತರ. ಜಪಾನ್ನಲ್ಲಿ ಯೆನ್ ಎಂಬ ಕರೆನ್ಸಿಯನ್ನು ಬಳಸಲಾಗುತ್ತದೆ. ಸರಿಯಾದ ಉತ್ತರ. ಒಂದು ಬೋನಸ್ ಅಂಕನ್ನು ತೆಗೆದುಕೊಂಡಿದ್ದೀರಿ. ಈಗ ಬಿ ಗುಂಪಿಗೆ ಮತ್ತೊಂದು ಪ್ರಶ್ನೆ.
ಎರಡನೇ ಮಹಾಯುದ್ಧ ಯಾವ ವರ್ಷದಲ್ಲಿ ಕೊನೆಗೊಂಡಿತು? ಪ್ರಶ್ನೆ ಮತ್ತೊಮ್ಮೆ, ಎರಡನೇ ಮಹಾಯುದ್ಧ ಯಾವ ವರ್ಷದಲ್ಲಿ ಕೊನೆಗೊಂಡಿತು? ನಿಮ್ಮ ಆಯ್ಕೆಗಳು 1947, ಆಯ್ಕೆ 2 1946, ಆಯ್ಕೆ 3 1948, ಆಯ್ಕೆ 4 1945. ಆಯ್ಕೆ ಇನ್ನೊಮ್ಮೆ ಹೇಳ.
ಬೇಡ, 1946.
1946 ಸರಿಯಾಗಿದೆ ಉತ್ತರ. ಎರಡನೇ ಮಹಾಯುದ್ಧ ಯಾವ ವರ್ಷದಲ್ಲಿ ಕೊನೆಗೊಂಡಿತು? 1946 ತಪ್ಪಾದ ಉತ್ತರ. ನಿಮ್ಮ ಪ್ರಶ್ನೆಯನ್ನು ಪಾಸ್ ಮಾಡಲಾಗುತ್ತೆ. ಪ್ರಶ್ನೆ ಮತ್ತೊಮ್ಮೆ, ಎರಡನೇ ಮಹಾಯುದ್ಧ ಯಾವ ವರ್ಷದಲ್ಲಿ ಕೊನೆಗೊಂಡಿತು? ನಿಮ್ಮ ಆಯ್ಕೆ 1947, ಆಯ್ಕೆ 2 1946, ಆಯ್ಕೆ 3 1948, ಆಯ್ಕೆ 4 1945.
1945.
ಸರಿಯಾಗಿದೆ ಉತ್ತರ? ಯೋಚನೆ ಮಾಡಿ ಹೇಳ್ತಾ ಇದ್ದೀರಾ? ಎರಡನೇ ಮಹಾಯುದ್ಧ 1945ರಲ್ಲಿ ಕೊನೆಗೊಂಡಿತ್ತು. ಸರಿಯಾದ ಉತ್ತರ. ಒಂದು ಬೋನಸ್ ಅಂಕವನ್ನು ಪಡೆದುಕೊಂಡಿದೆ. ಸಿ ಗುಂಪಿಗೆ ಮತ್ತೆ ಪ್ರಶ್ನೆ, ಕರ್ನಾಟಕದ ಗುಮ್ಮಟ ನಗರಿ ಎಂದು ಯಾವ ಜಿಲ್ಲೆಯನ್ನು ಕರೆಯುತ್ತಾರೆ? ಪ್ರಶ್ನೆ ಮತ್ತೊಮ್ಮೆ, ಕರ್ನಾಟಕದ ಗುಮ್ಮಟ ನಗರಿ ಎಂದು ಯಾವ ಜಿಲ್ಲೆಯನ್ನು ಕರೆಯುತ್ತಾರೆ? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಮೈಸೂರು, ಆಯ್ಕೆ 2 ವಿಜಯಪುರ, ಆಯ್ಕೆ 3 ಬೆಂಗಳೂರು, ಆಯ್ಕೆ 4 ಚಿತ್ರದುರ್ಗ.
ಬಿ ವಿಜಯಪುರ.
ಕರೆಕ್ಟಾಗಿದೆಯಾ? ಕರ್ನಾಟಕದ ಗುಮ್ಮಟ ನಗರಿ ಎಂದು ವಿಜಯಪುರವನ್ನು ಕರೆಯುತ್ತಾರೆ. ಸರಿಯಾದ ಉತ್ತರ. 2 ಅಂಕಗಳನ್ನು ಪಡೆದುಕೊಂಡಿದ್ದೀರಿ. ಕರ್ನಾಟಕ ರಾಜ್ಯದ ಒಟ್ಟು ರಾಷ್ಟ್ರೀಯ ಉದ್ಯಾನವನಗಳ ಸಂಖ್ಯೆ ಎಷ್ಟು? ಅಥವಾ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ರಾಷ್ಟ್ರೀಯ ಉದ್ಯಾನವನಗಳಿವೆ? ಕರ್ನಾಟಕ ರಾಜ್ಯದ ಒಟ್ಟು ರಾಷ್ಟ್ರೀಯ ಉದ್ಯಾನವನಗಳ ಸಂಖ್ಯೆ ಎಷ್ಟು? ನಿಮ್ಮ ಆಯ್ಕೆ: ಆಯ್ಕೆ 1 6, ಆಯ್ಕೆ 2 7, ಆಯ್ಕೆ 3 10, ಆಯ್ಕೆ 4 5. ಆಯ್ಕೆ ಮತ್ತೊಮ್ಮೆ ಹೇಳ. ನಿಮ್ಮ ಆಯ್ಕೆ: ಆಯ್ಕೆ 1 6, ಆಯ್ಕೆ 2 7, ಆಯ್ಕೆ 3 10, ಆಯ್ಕೆ 4 5.
ಸರ್, ಆಯ್ಕೆ 2 7.
7. ಆಯ್ಕೆ 2 7 ತಪ್ಪಾದ ಉತ್ತರ. ನಿಮ್ಮ ಪ್ರಶ್ನೆಯನ್ನು ಪಾಸ್ ಮಾಡ್ತೀವಿ. ಕರ್ನಾಟಕ ರಾಜ್ಯದ ಒಟ್ಟು ರಾಷ್ಟ್ರೀಯ ಉದ್ಯಾನವನಗಳ ಸಂಖ್ಯೆ ಎಷ್ಟು? ನಿಮ್ಮ ಆಯ್ಕೆ: ಆಯ್ಕೆ 1 6, ಆಯ್ಕೆ 2 7, ಆಯ್ಕೆ 3 10, ಆಯ್ಕೆ 4 5.
ಆಯ್ಕೆ ಎ 6.
6. ಆಯ್ಕೆ 6, ಆಯ್ಕೆ ಎ 6 ತಪ್ಪಾದ ಉತ್ತರ. ಕರ್ನಾಟಕ ರಾಜ್ಯದ ಒಟ್ಟು ರಾಷ್ಟ್ರೀಯ ಉದ್ಯಾನವನಗಳ ಸಂಖ್ಯೆ 5 ಸರಿಯಾದ ಉತ್ತರ. ಸರಿನಾ? ನಿಮಗೆ ಪ್ರಶ್ನೆ, ಹಂಪಿ ಸ್ಮಾರಕಗಳು ಯಾವ ಜಿಲ್ಲೆಯಲ್ಲಿವೆ? ತುಂಬ ಸುಲಭವಾದ ಪ್ರಶ್ನೆ ಇದು. ಹಂಪಿ ಸ್ಮಾರಕಗಳು ಯಾವ ಜಿಲ್ಲೆಯಲ್ಲಿ ಇವೆ? ನಿಮ್ಮ ಆಯ್ಕೆ: ಆಯ್ಕೆ 1 ಚಿತ್ರದುರ್ಗ, ಆಯ್ಕೆ 2 ಬಾಗಲಕೋಟೆ, ಆಯ್ಕೆ 3 ಬಳ್ಳಾರಿ, ಆಯ್ಕೆ 4 ವಿಜಯನಗರ.
ವಿಜಯನಗರ.
ವಿಜಯನಗರ. ಹಂಪಿ ಸ್ಮಾರಕಗಳು ವಿಜಯನಗರ ಜಿಲ್ಲೆಯಲ್ಲಿದೆ. ಸರಿಯಾದ ಉತ್ತರ. 2 ಅಂಕಗಳನ್ನು ಪಡೆದುಕೊಂಡಿದ್ದೀರಿ. ಬಹಳ ಸಮಯದ ನಂತರ 2 ಅಂಕ. ಕರ್ನಾಟಕದ ಸಿಲ್ಕ್ ಟೌನ್ ಎಂದು ಯಾವ ನಗರವನ್ನು ಕರೆಯುತ್ತಾರೆ? ಕರ್ನಾಟಕದ ಸಿಲ್ಕ್ ಟೌನ್ ಎಂದು ಯಾವ ನಗರವನ್ನು ಕರೆಯುತ್ತಾರೆ? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಮಂಡ್ಯ, ಆಯ್ಕೆ 2 ರಾಮನಗರ, ಆಯ್ಕೆ 3 ಶ್ರೀರಂಗಪಟ್ಟಣ, ಆಯ್ಕೆ 4 ಚನ್ನಪಟ್ಟಣ.
Sir option sir.
ಆಯ್ಕೆ 1 ಮಂಡ್ಯ, ಆಯ್ಕೆ 2 ರಾಮನಗರ, ಆಯ್ಕೆ 3 ಶ್ರೀರಂಗಪಟ್ಟಣ, ಆಯ್ಕೆ 4 ಚನ್ನಪಟ್ಟಣ.
Sir Channapatna.
Channapatna. ಕರ್ನಾಟಕದ ಸಿಲ್ಕ್ ಟೌನ್ ಎಂದು ಚನ್ನಪಟ್ಟಣವನ್ನು ಕರೆಯುತ್ತಾರೆ. ತಪ್ಪಾದ ಉತ್ತರ. ನಿಮ್ಮ ಪ್ರಶ್ನೆನ ಪಾಸ್ ಮಾಡಲಾಗತ್ತೆ. ಕರ್ನಾಟಕದ ಸಿಲ್ಕ್ ಟೌನ್ ಎಂದು ಯಾವ ನಗರವನ್ನು ಕರೀತಾರೆ?
ರಾಮನಗರ.
ರಾಮನಗರ. ಓಕೆ, ರಾಮನಗರ ಸರಿಯಾದ ಉತ್ತರ. ಒಂದು ಬೋನಸ್ ಅಂಕವನ್ನು ಪಡೆದುಕೊಂಡಿದ್ದೀರಿ. ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ಯಾವುದು? ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ಯಾವುದು? ತುಂಬ ಸುಲಭದ ಪ್ರಶ್ನೆ. ಆಯ್ಕೆ 1 ಗುಲ್ಬರ್ಗ, ಆಯ್ಕೆ 2 ತುಮಕೂರು, ಆಯ್ಕೆ 3 ಬೆಳಗಾವಿ, ಆಯ್ಕೆ 4 ಬೆಂಗಳೂರು.
ಬೆಳಗಾವಿ.
ಬೆಳಗಾವಿ ಸರಿಯಾದ ಉತ್ತರ. ಆಗಲೇ ಬಂದಿತ್ತು. 2 ಅಂಕಗಳನ್ನು ಪಡೆದುಕೊಂಡಿದ್ದೀರಿ. 12ನೇ ಶತಮಾನದ ಕನ್ನಡದ ಶ್ರೇಷ್ಠ ಕವಿ ಯಾರು? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಅಕ್ಕ ಮಹಾದೇವಿ, ಆಯ್ಕೆ 2 ಬಸವಣ್ಣ, ಆಯ್ಕೆ 3 ಅಲ್ಲಮಪ್ರಭು, ಆಯ್ಕೆ 4 ಕಾಳಿದಾಸ. ಇನ್ನೊಂದು ಸತಿ ಆಯ್ಕೆ ಹೇಳ. ಆಯ್ಕೆ 1 ಅಕ್ಕ ಮಹಾದೇವಿ, ಆಯ್ಕೆ 2 ಬಸವಣ್ಣ, ಆಯ್ಕೆ 3 ಅಲ್ಲಮಪ್ರಭು, ಆಯ್ಕೆ 4 ಕಾಳಿದಾಸ.
ಆಯ್ಕೆ 3 ಅಲ್ಲಮ ಪ್ರಭು.
ಅಲ್ಲಮಪ್ರಭು ತಪ್ಪಾದ ಉತ್ತರ. ನಿಮ್ಮ ಪ್ರಶ್ನೆಯನ್ನು ಪಾಸ್ ಮಾಡಾಗುತ್ತೆ. ಮೊದಲ ಗುಂಪಿಗೆ 12ನೇ ಶತಮಾನದ ಕನ್ನಡದ ಶ್ರೇಷ್ಠ ಕವಿ ಯಾರು? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಅಕ್ಕ ಮಹಾದೇವಿ, ಆಯ್ಕೆ 2 ಬಸವಣ್ಣ, ಆಯ್ಕೆ 3 ಅಲ್ಲಮಪ್ರಭು, ಆಯ್ಕೆ 4 ಕಾಳಿದಾಸ.
Basavanna.
Basavanna, Basavanna, Basavanna. ಕರೆಕ್ಟಾಗಿ ಯೋಚನೆ ಮಾಡಿ ಹೇಳಿ. ಬಸವಣ್ಣ.
ಬಸವಣ್ಣ.
ಬಸವಣ್ಣ ಅಲ್ವಾ?
ಬಸವಣ್ಣ.
ಬಸವಣ್ಣ. ಓಕೆ. 12ನೇ ಶತಮಾನದ ಕನ್ನಡದ ಶ್ರೇಷ್ಠ ಕವಿ ಬಸವಣ್ಣ ಸರಿಯಾದ ಉತ್ತರ.